ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಮ್ಮೆ ಇಬ್ಬರು ಕಾರ್ಮಿಕರು ಎರಡು ಪ್ರತ್ಯೇಕ ಸೇತುವೆಗಳನ್ನು ಕಟ್ಟುತ್ತಿದ್ದರು. ಒಬ್ಬನು ಕೇವಲ ಕೆಲಸ ಬೇಗನೆ ಮುಗಿಸುವುದರಲ್ಲಿ ಆತುರ ಪಡುತ್ತಿದ್ದ, ಮತ್ತೊಬ್ಬನು ತನ್ನ ಜಾಣತನದಿಂದ ಸರಿಯಾದ ಯುಕ್ತಿಯನ್ನು ಬಳಸಿ ಕಟ್ಟುತ್ತಾ ಹೋದ. ಕೆಲವು ದಿನಗಳಲ್ಲಿ ಮೊದಲನೆಯವನ ಸೇತುವೆ ಕುಸಿದು ಬಿದ್ದಿತ್ತು. ಆದರೆ ಜಾಣ್ಮೆಯಿಂದ ಕಟ್ಟಿದವನ ಸೇತುವೆಯು ದೃಢವಾಗಿ ನಿಂತಿತ್ತು. ಜ್ಞಾನೋಕ್ತಿ 8:12ರಲ್ಲಿ ಜ್ಞಾನವೆಂಬ ನನಗೆ ಜಾಣ್ಮೆಯ ನಿವಾಸ, ಯುಕ್ತಿಗಳ ತಿಳುವಳಿಕೆಯನ್ನು ಹೊಂದಿದ್ದೇನೆ ಎಂದು ಬರೆಯುವುದನ್ನು ನೋಡುತ್ತೇವೆ. ಯೋಸೇಫನು ಐಗುಪ್ತ ದೇಶದಲ್ಲಿ ಅಧಿಕಾರಕ್ಕೆ ಬಂದಾಗ 7 ವರ್ಷಗಳ ಹಸಿವನ್ನು ಮುಂಚಿತವಾಗಿ ತಿಳಿದು ಜಾಣ್ಮೆಯಿಂದ ಆಹಾರ ಸಂಗ್ರಹಿಸಿಟ್ಟನು. ಹಸಿವಿನ ಕಾಲದಲ್ಲಿ ಐಗುಪ್ತ ಮಾತ್ರವಲ್ಲದೆ ಸುತ್ತಲಿನ ಅನೇಕ ಜನಾಂಗಗಳಿಗೂ ಬರಗಾಲದಿಂದ ರಕ್ಷಿಸಲ್ಪಟ್ಟರು. ಜ್ಞಾನವು ಕೇವಲ ತಿಳುವಳಿಕೆಯಲ್ಲ, ಆದರೆ ಅದು ಜಾಣ್ಮೆಯ ಜೀವನ. ದೇವರು ನಮಗೆ ತನ್ನ ಜ್ಞಾನವನ್ನು ಕೊಟ್ಟಾಗ ನಾವು ಅನೇಕ ಸವಾಲುಗಳಲ್ಲಿಯೂ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಾವು ಶಕ್ತರಾಗುತ್ತೇವೆ. ಇದು ನೆನಪಿಡಿ, ದೇವರ ಜ್ಞಾನವನ್ನು ಬೇಡಿಕೊಳ್ಳೋಣ. ಆತನಿಂದ ಬರುವ ಜಾಣ್ಮೆ ನಮ್ಮ ಜೀವನವನ್ನು ದೃಢವಾಗಿಸಲು ಶಕ್ತಿಯುತವಾಗಿದೆ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.